ನಮಸ್ಕಾರ ಸ್ನೇಹಿತರೆ, ಈ ದಿನ ಇವತ್ತಿನ ತಾರೀಖು ಬಂದು ಇಪ್ಪತ್ತ ಆರು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ತೋತಾಪುರಿ ಅನ್ನೋ ಡಬಲ್ ಮೀನಿಂಗ್ ಸಿನಿಮಾ ಕಳೆದ ಎರಡು ವರ್ಷದ ಹಿಂದೆ ಮುಕ್ಕಾಲು ಒಂದು ಮುಕ್ಕಾಲು ವರ್ಷ ಆಗೈತೆ. ಸೆಪ್ಟೆಂಬರ್, ಈ ಸೆಪ್ಟೆಂಬರ್ ಬಂದ್ರೆ ಎರಡು ವರ್ಷ ತುಂಬುತ್ತೆ. ಸೊ ಎರಡು ವರ್ಷ ಆದ್ರೂ ಕೂಡ ಈ ಪೋಸ್ಟ್ಗಳು ಇಂಡಿಯನ್ ರೈಲ್ವೆ, ಭಾರತೀಯ ರೈಲ್ವೆ ಒಂದು ಈ ಬೋಗಿಗಳ ಮೇಲೆ ಇವತ್ತಿಗೂ ಇವರು ಅಡ್ವರ್ಟೈಸ್ಮೆಂಟ್ ಮಾಡ್ತಿರೋದ್ರ ಹಿಂದಿನ ಉದ್ದೇಶ ಖಂಡಿತ ನನಗೆ ಗೊತ್ತಿಲ್ಲ. ಇದು ನಾನೇನು ಆಪಾದನೆ ಮಾಡೋದು ಅಥವಾ ಕಂಪ್ಲೇಂಟ್ ಅಲ್ಲ, ಇದ್ರ ಬಗ್ಗೆ ಮಾಹಿತಿ ಬೇಕು. ಇದು ಯಾವ ರೀತಿ ವರ್ಕ್ ಆಗುತ್ತೆ, ಪುಕ್ಸಟ್ಟೆ ಈ ರೀತಿ ಸಿನಿಮಾ ರಿಲೀಸ್ ಆಗಿ ಈಗಾಗಲೇ ಎಲ್ಲ ನೋಡಾಗೈತೆ ಎರಡು ವರ್ಷ ಹಿಂದೆನೆ. ಸ್ಟಿಲ್ ಇದನ್ನು ರಿಮೂವ್ ಮಾಡಿಲ್ಲ ಅಂದ್ರೆ ಇದ್ರ ಜವಾಬ್ದಾರಿ ಯಾರ್ದಾಗಿರುತ್ತೆ, ಇದ್ರ ಹಿಂದೆ ಏನಿರುತ್ತೆ ವ್ಯವಸ್ಥೆ? ಅದೇ ಈ ಜಾಗದಲ್ಲಿ ಬ್ಲಡ್ ಡೊನೇಷನ್ದಾಗ್ಬೋದು ಅಥವಾ ಎಮರ್ಜೆನ್ಸಿ ಒನ್ not eight ಬಗ್ಗೆ ಇತ್ಯಾದಿ ಒಂದಷ್ಟು ರೈಲ್ವೆದಾಗ್ಬೋದು, ಅಂದರೆ ಸ್ಟೇಟ್ದಾಗ್ಬೋದು, ಸೆಂಟ್ರಲ್ದು ಒಂದಷ್ಟು ಯೋಜನೆಗಳ ಬಗ್ಗೆ ಅಥವಾ ಸ್ಟೇಟ್ದು ಯೋಜನೆಗಳ ಬಗ್ಗೆ ಒಂದಷ್ಟು ಮಾಹಿತಿನ ಈ ರೀತಿ ತಿಳಿಸಿದ್ರೆ ಈ ಸಾಮಾನ್ಯ ಜನರಿಗೆ, ನಮ್ಮಂಥವ್ರಿಗೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ಯಾವುದೋ ಒಂದು ಎರಡು ವರ್ಷದ ಹಳೆ ಸಿನಿಮಾನ ಇನ್ನೂ ಹಾಕೊಂಡು ಇವ್ರು ಪ್ರಮೋಷನ್ ಮಾಡೋದ್ರ ಹಿಂದಿನ ಜಾಹೀರಾತು ಕೊಡ್ತಿರೋ ಹಿಂದಿನ ಉದ್ದೇಶನ ಖಂಡಿತ ಗೊತ್ತಿರೋ ಅಂಥವ್ರು ಕಮೆಂಟ್ ಹಾಕೋದ್ರ ಮೂಲಕ ತಿಳಿಸ್ಕೊಡಿ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.